Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಆಗಲೇ ಏನಂತ ಹೇಳಿದ್ರೆ ಟೈಮ್ ಬಂದು ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ. ಈವ್ನಿಂಗ್ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಬೇಕು ಬೆಳಗ್ಗೆಯಿಂದ. ಅದೇ ನಾನು ಹೇಳ್ದಾಗೆ ಒಂದು ತ್ರೀ ಫೋರ್ ಡೇಸಿಂದ ಅದಿದು ಕೆಲಸ ಅಂತ ಅಂದ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿದ್ದಾಯಿತು. ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಿಚನ್ ಬಂದಿದ್ದೀನಿ. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಚಿಕನ್ ಮಾಡು ಅಂತ ಕೇಳ್ತಾಯಿದ್ರು ಚಿಂಟು ಮತ್ತು ಅವ್ರ ಅಪ್ಪಾಜಿ. ಸೊ ಹಾಗಾಗಿ ಇವಾಗ ಚಿಕನ್ ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಗ್ರೇವಿಗೆ. ನನಗಂತೂ ಈ ಒಂದು ಕಾಂಬಿನೇಷನ್ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಈ ವೆದರ್ಗೆ ಇವಾಗ ಚಳಿ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಈ ಚಳಿಗೆ ರೊಟ್ಟಿ ಅಂತೂ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿ ಮತ್ತು ಗ್ರೇವಿ. ಸೊ ಹಾಗಾಗಿ ರೊಟ್ಟಿನೇ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮೊನ್ನೆ ಅಕ್ಕಿ ಹಿಟ್ಟೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರನೇ ಚಿಂಟು ಕೇಳ್ತಾ ಇದ್ಲು, ಅಕ್ಕಿ ಅವಳಿಗೆ ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಗ್ರೇವಿ ಸಖತ್ ಇಷ್ಟ ಆಗುತ್ತೆ, ಆ ಕಾಂಬಿನೇಷನ್ ಮಾಡಿ ಮಮ್ಮಿ. ಅಕ್ಕಿ ಹಿಟ್ಟು ಮಾಡಿಸಿರ್ಲಿಲ್ಲ ನಾನು, ಖಾಲಿ ಆಗಿತ್ತು. ಸೊ ಮಾಡಿಸಿ ಮಾಡಿಸಿ ಅಂತ ಇದ್ಲು, ಅದಕ್ಕೋಸ್ಕರನೇ. ಸೊ ಅವಳಿಗೋಸ್ಕರನೇ ಅಂತ ಅಂದ್ಬಿಟ್ಟು ಇವತ್ತು ಅಕ್ಕಿ ರೊಟ್ಟಿ ಹಾಗೆ ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ. ಎಲ್ಲಾದರೂ ಹೋಗೋದು ಸಾಕು, ಬರೋದು ಸಾಕು, ಆಮೇಲೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಮನೆ ಕೆಲಸ ಒಂದೇ ಸತ ರಪ್ಪ ಅಂತ ಜಾಸ್ತಿ ಆಗ್ಬಿಡುತ್ತೆ. ಅಯ್ಯೋ ಮಾಡೋದು ಸಾಕು ಅಂತ ಅನಿಸ್ತಿರುತ್ತೆ. ಬಟ್ ಗ್ರೇವಿ, ಚಿಕನ್ ಗ್ರೇವಿ ಎಲ್ಲ ಬೇಗ ಮಾಡ್ಕೋಬೋದು ಫ್ರೆಂಡ್ಸ್, ತುಂಬ ಸಮಯ ಅಂತೂ ಹಿಡಿಯಲ್ಲ. ಇದೇನಪ್ಪ ತುಂಬ ಆಗ್ಬಿಡುತ್ತೆ ಅಂತ ಅನ್ಕೊಳ್ತಾ ಇರ್ತೀವಿ, ಬಟ್ ಪಟಾಪಟ ಅಂತ ಆಗ್ಬಿಡುತ್ತೆ. ಒಂದು ಅರ್ಧ ಗಂಟೆ ಒನ್ ಅವರಲ್ಲೆಲ್ಲ ರೆಡಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಏನೂ ಅನ್ಸಲ್ಲ. ಹಾಗೆ ಫ್ರೆಂಡ್ಸ್, ಗ್ರೇವಿ ಏನೋ ರೆಡಿ ಆಯಿತು. ನಾನು ನಿಮಗೆ ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಫೈನಲ್ ಆಗಿ ಲಾಸ್ಟಲ್ಲಿ ರೊಟ್ಟಿ ಮಾಡೋ ಕಾನ್ಸೆಪ್ಟ್ ಚೇಂಜ್ ಆಯಿತು. ಇವಾಗ ರೈಸ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನೋ ಪೆನ್ನಿ ಪಾಸ್ತಾನ ಬೈ ಮಾಡಿದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, no cholesterol. ತುಂಬಾ ಹೆಲ್ದಿ ಆಗಿ ತುಂಬಾ ನ್ಯಾಚುರಲ್ ಆಗಿದೆ. ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ನಾನು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಇದನ್ನು ಆರಾಮ್ಸೆ ನಾವು ಮಕ್ಕಳಿಗೆ ಮಾಡಿಕೊಡ್ಬೋದು.
ಹಾಗೆ ಫ್ರೆಂಡ್ಸ್, ನಾನು ಒಂದು ಕಡೆ ಪಾಸ್ತಾನ ಬಾಯ್ಲ್ಡ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಪಾಸ್ತಾ ಬಾಯ್ಲ್ಡ್ ಮಾ ಬಾಯ್ಲ್ಡ್ ಆಗೋದ್ರಲ್ಲಿದೆ. ಸೊ ಬಾಯ್ಲ್ಡ್ ಆದಮೇಲೆ ನಾನು ಇದ್ರದ್ದು ರೆಸಿಪಿನ ಮಾಡ್ಕೊಳ್ತೀನಿ. ನಿಮಗೆ ಈ ಪ್ರಾಡಕ್ಟ್ ಬೇಕಂದರೆ ಈ ಪ್ರಾಡಕ್ಟ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡ್ಬೋದು.
ಹಾಗೆ ಫ್ರೆಂಡ್ಸ್, ಮಾರ್ನಿಂಗ್ ಬ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟಿಫನ್ ಎಲ್ಲ ಮುಗಿಸಿದ್ದಾಯಿತು, ಎಲ್ಲ ಕೆಲಸಗಳು ಮುಗಿಸ್ಬಿಟ್ಟು ಇವಾಗ ಏನಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ನಾನು husband ದೇವ್ರದ್ದು ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ದರ್ಶನ ಮಾಡಿಕೊಂಡು ಸೊ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ. ತುಂಬ ದಿನದಿಂದ ಅಲ್ಲಿಗೆ ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಅದೇನೋ ಒಂದು ಇದು ಹೇಳ್ತಾರೆ ಫ್ರೆಂಡ್ಸ್, ನಾವು ಪ್ರತಿಯೊಂದು ಮಠದ ಪ್ರವೇಶನ ಮಾಡಬೇಕು ಅಂತ ಹೇಳಿದ್ರೆ ರಾಯರ ಅನುಗ್ರಹ ಆಗಿದ್ರೆ ಮಾತ್ರ ನಾವು ಮಾಡ್ಲಿಕ್ಕಾಗೋದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾವು ಮಾಡೋಕ್ಕಾಗೋದಿಲ್ಲ ಅಂತ. ಸೊ ಅದು ನಂಗೆ ಕೆಲವೊಂದ್ಸಲ ಖಂಡಿತವಾಗಿಯೂ ಸತ್ಯ ಅಂತ ಅನ್ಸುತ್ತೆ. ಏನಕ್ಕಂದ್ರೆ ಎಷ್ಟೊಂದು ಸಲ ಮಂತ್ರಾಲಯಕ್ಕಾಗಿರ್ಬೋದು ಅಥವಾ ದೇವಸ್ಥಾನಕ್ಕಾಗಿರ್ಬೋದು ಹೋಗ್ಬೇಕು ಅಂತ ಅನ್ಕೊಳ್ತೀವಿ ಅಷ್ಟೇ, ಬಟ್ ಹೋಗೋದಿಕ್ಕೆ ಆಗೋದಿಲ್ಲ. ಆ ಸಲ ತುಂಬ ಸತ ಆಗಿದೆ. ಸೊ ಹಂಗೆ ಅನ್ನಿಸ್ತಿರುತ್ತೆ ನನಗೆ, ಎಲ್ಲದಕ್ಕೂ ಒಂದು ಸಮಯ ಅಂತ ಬರಬೇಕು, ಹಾಗೆ ರಾಯರೇ ನಮ್ಮನ್ನ ಕರೆಸ್ಕೊಳ್ಬೇಕು ಅಂತ ಸಮಯದಲ್ಲೇ ನಾವು ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದೆಲ್ಲ ನಿಜ ಅಂತ ನಂಗೆ ಖಂಡಿತ ಅನ್ಸುತ್ತೆ. ಏನಕ್ಕಂದ್ರೆ ಎಷ್ಟೊಂದು ಸತ ನಮ್ಮ ಅನುಭವಕ್ಕೂ ಬಂದಿದೆ ಅಂತ ಹೇಳ್ಬೋದು. ಸೊ ಫೈನಲಿ ಇವತ್ತು ಹೋಗ್ತಾ ಇದೀವಿ. ತುಂಬ ದಿನ ಆಗೋಗಿತ್ತು ಅಲ್ಲಿಗೆ ಹೋಗಿ. ನಾನು husband ಹೋಗೋಣ ಹೋಗೋಣ ಅಂತ ಅನ್ಕೊಳ್ಳೋದು, ಅಥವಾ ಏನಾದರೂ ಒಂದು ರೀಸನಿಂದ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಫೈನಲಿ ಇವತ್ತು ಹೋಗೋ ಅಂತ ಕ್ಷಣ ಹಾಗೆ ದಿನ <laughs> ಎರಡು ಬಂದಿದೆ. ಸೊ ಹೊರಟಿದ್ವಿ, ಎಲ್ಲ ಕೆಲಸ ಎಲ್ಲ ಮುಗಿಸಿ ಮನೇಲೂ ಕೂಡ ಪೂಜೆ ಎಲ್ಲ ಮಾಡಿದ್ದಾಗಿ ಈಗ ನಾನು husband ಹೊರಡ್ತಾ ಇದ್ವಿ.
ತುಂಬಾ ಕೂಲ್ ಆಗಿದೆ ಮತ್ತೆ ಹೆಂಗಿದೆ ಅಂದ್ರೆ ಪ್ಲೇಸ್, ವಾತಾವರಣ ಒಂಥರ ಪ್ರಶಾಂತವಾಗಿದೆ. ಸೊ ದೇವಸ್ಥಾನನೂ ಅಷ್ಟೇ ನಿಯರ್ ಸುತ್ತಮುತ್ತ ಫುಲ್ ವಾ ಪ್ರಶಾಂತವಾದ ವಾತಾವರಣ. ಸೊ ಹಾಗಾಗಿ ಒಂಥರ ಕಾಮಾಗಿದೆ, ಒಂಥರ ಫೀಲ್ ಮಾಡಕ್ ಒಂದು ಹೇಳಕ್ ಆಗ್ತಾ ಇಲ್ಲ ಯಾವ ತರ ಅಂತ. ಒಂಥರ ಮನ್ಸಿಗೆ ಸಮಾಧಾನ ಹಿತ ಆ ತರ ಅನ್ನಿಸ್ತಿದೆ.
ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಸೊ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಇಲ್ಲಿ ವೆಂಕಟರಮಣ ಸ್ವಾಮಿ ಇದ್ದಾರೆ ಹಿಂದೆಗಡೆ, ಸೊ ಅವ್ರಿಗೂ ಕೂಡ ದರ್ಶನ ಮಾಡ್ತಾಯಿದ್ವಿ. ಇವತ್ತು ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಮ್ಮ ಯಜಮಾನ್ರದ್ದು ಬರ್ಡೇ ಇದ್ದಿದ್ದರಿಂದ ಸೊ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದಿದ್ದು. ಸೊ ತುಂಬಾ ಖುಷಿ ಆಯಿತು, ದೇವ್ರದ್ದು ಬ್ಲೆಸ್ಸಿಂಗ್ ಕೂಡ ಸಿಕ್ತಂಗೆ ಅನ್ನಿಸ್ತು. ಈ ಒಂದು ಪ್ಲೇಸ್ ಬಂದು ಎಸ್ಪೆಷಲಿ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ, ತುಂಬ ಕಾಮ್ ಆಗಿದೆ. ಹಾಗೆ ರಾಯರ ಮಠ ಬಂದು ತುಂಬ ದೊಡ್ಡದಿದೆ. ಈ ಮಠನ ಶ್ರೀ ಕ್ಷೇತ್ರ ಅಂದರೆ ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಅಂತ ಕರೀತಾರೆ. ಇದನ್ನ ಕಲ್ಪವೃಕ್ಷ ಕ್ಷೇತ್ರ ಅಂತ ಹೇಳ್ಬಿಟ್ಟು. ಸೊ ಸುತ್ತಮುತ್ತನೂ ಅಷ್ಟೇ ತುಂಬ ಒಂಥರ ನ್ಯಾಚುರಲ್ ಆಗಿ ಒಂಥರ ಕೂಲ್ ಆಗಿದೆ. ಏನು ಯಾವುದೇ ಸದ್ದು ಗದ್ದಲ, ಯಾವುದೇ ವೆಹಿಕಲ್ಸ್ ಗಲಾಟೆ ಆ ಥರ ಏನೂ ಇಲ್ಲ, ಅಷ್ಟು ಕಾಮಾಗಿದೆ.
ದೇವಸ್ಥಾನದಿಂದ ಡೈರೆಕ್ಟ್ ಅಮ್ಮನ ಮನೆಗೆ ಬಂದ್ವಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು. ಸೊ ದೇವ್ರ ದರ್ಶನ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮಮ್ಮ ಊಟ ಮಾಡಿಸ್ತಾ ಇದ್ದಾರೆ. ಬಂಟು ಊಟ ಮಾಡ್ತಿದ್ಯಾ?
ಹ್ಮ್
ಮಮ್ಮು ತಿಂತಿದ್ಯಾ? ಹಾ, ಇವಾಗ ಭಾಳ ಕಲ್ತ್ಬಿಟ್ಟಿದ್ದಾನಲ್ವಾ, ನಾವ್ ಹೆಂಗ್ ಮಾಡ್ತೀವ ಹಂಗೆ ಮಾಡ್ತಾನೆ.
ಹ್ಮ್ ಮಮ್ಮು ತಿಂತಾ ಇದ್ದೀನಿ.
ಹ್ಮ್.
ನಾವ್ ಹೆಂಗ್ ಮಾಡ್ತೀವಿ ಹಂಗೆ ಮಾಡ್ತಾನೆ. ಫುಲ್ ನಾಚಿಕೆ ಎಲ್ಲ ಇವಾಗ ಅಲ್ವಾ ಬಂಟುಗೆ?
ಹ್ಞೂ ಅಂತೆ.
ನೋಡು, ನಾಚಿಕೆನಾ ಬಂಟು ನಿಂಗೆ?
ಹ್ಞೂ. ಇಲ್ಲಡಪ್ಪ, ಅಲ್ಲಿ ಅಲ್ಲಿ ದೊಡಮ್ಮ ದೊಡಮ್ಮ.
ಇಲ್ ನೋಡು, ಇಲ್ ನೋಡು, ಇಲ್ ನೋಡು, ನಾಚಿಕೆನಾ?
ಎಲ್ಲ ಅನ್ನ ಊಟ ಮಾಡಕ್ಕಿಲ್ಲ.
ಹಾಗೆ ಅಮ್ಮನ ಮನೆಯಿಂದ ನಾವು ಡೈರೆಕ್ಟು ಬನ್ನೂರು ಬಿರಿಯಾನಿ ಕೆಫೆಗೆ ಬಂದ್ವಿ. ನಾನು ಹಸ್ಬೆಂಡ್ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಾನ್ ವೆಜ್ ಊಟ. ನಾನು ಬೋಟಿ ಎಗ್ ಬೋಟಿ ಫ್ರೈ ತೊಗೊಂಡಿದ್ದೀನಿ. ಅದು ಎಗ್ ಬೋಟಿ ಫ್ರೈ ಅಂದರೆ ನಂಗೆ ಸಖತ್ ಇಷ್ಟ. ಅದು ಟೇಸ್ಟ್ ಏನೋ ಒಂಥರ ಇಷ್ಟ ಆಗುತ್ತೆ. ಹಾಗೆ ಎಗ್ ಬೋಟಿ ಫ್ರೈ ನಾನು ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಾನು ಬಿರಿಯಾನಿ ರೈಸ್ ಹೇಳಿದ್ದೆ, ಅವ್ರು ತೊಗೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಹಂಗಾಗಿ ಅಲ್ಲಿವರೆಗೂ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಬೋಟಿ ಇದು ಫ್ರೈನ ತಿಂತಾಯಿದ್ದೆ. ಸೊ ಬೋಟಿ ಫ್ರೈ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಗ್ಗೆಲ್ಲ ಹಾಕಿ ಫ್ರೈ ಮಾಡಿರ್ತಾರಲ್ಲ, ತುಂಬ ಒಳ್ಳೆ ಟೇಸ್ಟು. ಸೊ ಅದಾದಮೇಲೆ ನಾವು ಊಟ ಮಾಡ್ತಾ ಅದನ್ನು ತಿಂತಾಯಿದ್ದೆ. ಅಷ್ಟರಲ್ಲಿ ಬಿರಿಯಾನಿ ರೈಸ್ ಕೂಡ ಬಂತು. ಸೊ ಬಿರಿಯಾನಿ ರೈಸ್ಗೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಹೊಟ್ಟೆ ಹಸ್ದ್ಬಿಟ್ಟಿತ್ತು ನಾವು ಅಲ್ಲೆಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ. ಅಲ್ಲಿ ಅಷ್ಟರಲ್ಲಿ ಜೊತೆಗೆ ಸ್ವಲ್ಪ ಪೆಪ್ಪರ್ ಚಿಕನ್ ಕೊಡಿ ಅಂತ ಕೇಳಿದ್ವಿ. ಬಟ್ ಅದು ಪೆಪ್ಪರ್ ಚಿಕನ್ ಥರ ಇರಲಿಲ್ಲ, ಅದು ಸಾಸ್ ಎಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದರು. ಸೊ ಏನೋ ಡಿಫ್ರೆಂಟ್ ಆಗಿತ್ತು. ಅದಾದಮೇಲೆ ಹಸ್ಬೆಂಡ್ಗೆ ಗಿಫ್ಟ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಅವ್ರ ಬರ್ಡೇ ಇದ್ದಿದ್ದರಿಂದ ಟೈಟನ್ ವರ್ಲ್ಡ್ಗೆ ಹೋದ್ವಿ, ಅರಸು ರೋಡ್ಗೆ. ಸೊ ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಮ್ಮ ಸಾಹೇಬ್ರಿಗೆ ನಮ್ಮ ತಂದೆ ಮದುವೆನಲ್ಲಿ ಕೊಡಿಸಿದ ವಾಚು ಇವತ್ತಿನವರೆಗೂ ಯೂಸ್ ಮಾಡಿದವರು, ತುಂಬಾ ಚೆನ್ನಾಗಿತ್ತು. ಆ ವಾಚ್ ಅವ್ರಿಗೆ ಎಷ್ಟು ಇಷ್ಟ ಅಂತ ಹೇಳಿದರೆ ಆ ವಾಚ್ ಚೇಂಜ್ ಮಾಡ್ತಾನೇ ಇರಲಿಲ್ಲ ಅವರು, ತುಂಬ ಚೆನ್ನಾಗಿತ್ತು. ಫ ಆ್ಯಕ್ಚುಲಿ ಏನಂದರೆ ಶೋರೂಮ್ ಅವರೇ ಆಶ್ಚರ್ಯ ಪಡ್ತಾಯಿದ್ರು, ಇಪ್ಪತ್ತು ವರ್ಷ ಮೇಂಟೈನ್ ಮಾಡಿದ್ದಾರೆ ಸರ್, ಚೆನ್ನಾಗಿದೆ ವಾಚು ಅಂತ. ಅದು ಆ್ಯಕ್ಚುಲಿ ನಾನು ಅದ್ರದ್ದು ಒಂದು ಕ್ಲಿಪ್ ಕೂಡ ನಿಮಗೆ ತೋರಿಸ್ತೀನಿ ಹೆಂಗಿದೆ ಇವಾಗ್ಲೂ ಅಂತ ಅಂದ್ಬಿಟ್ಟು. ಸೊ ಇವಾಗ ಸುಮಾರು ಒಂದು ಮೂರು ನಾಲ್ಕು ವಾಚನ್ನು ನಾವು ಸೆಲೆಕ್ಟ್ ಮಾಡಿಬಿಟ್ಟು ಟ್ರಯಲ್ ನೋಡ್ತಾಯಿದ್ವಿ, ಅವರ ಕೈಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು.
ಮದುವೆ ಟೈಮಲ್ಲಿ ಅವ್ರ ಮಾವ ಕೊಡ್ಸಿದ ವಾಚ್ ಅಲ್ವಾ, ಏನೋ ಒಂದು ಸೆಂಟಿಮೆಂಟ್ ಇತ್ತು.
ನಮ್ಮನೆಯವರ ಮನಸ್ಸಲ್ಲಂತೂ ಆ ವಾಚನ್ನು ನಾನು ಆ್ಯಕ್ಚುಲಿ ಈ ವಾಚನ್ನು ತೊಗೊಳ್ಳೋಣ ಎಕ್ಸ್ಟ್ರಾ ಒಂದು, ಅದನ್ನು ರೆಡಿ ಮಾಡಿಸ್ಕೊಂಡು ಎಕ್ಸ್ಚೇಂಜ್ ಮಾಡಿ ಹಾಕ್ಕೋಬೋದಲ್ಲ ಅನ್ನೋ ಕಾನ್ಸೆಪ್ಟ್ ನಂದಾಗಿತ್ತು.
ಬಟ್ ಆ ವಾಚ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು. ಸೊ ಯಾರು ನೋಡಿದ್ರೂ ಆ ವಾಚ್ ಕೇಳೋರು, ಎಲ್ಲಿ ತೊಗೊಂಡೆ ಈ ವಾಚು ಏನು ಅಂತ ಹೇಳ್ಬಿಟ್ಟು ನಮ್ಮ ರಿಲೇಟಿವ್ಸ್ ಆಗ್ಯಾರ ಫ್ರೆಂಡ್ಸು ಆ ಥರ ಕೇಳ್ತಾಯಿದ್ರು.
ಬಟ್ ಏನು ಮಾಡೋದು, ನಮ್ಮ ಯಜಮಾನ್ರು ಆಸೆ ಫಲಿಸ್ಲಿಲ್ಲ, ಅದು ವಾಚ್ ಆಗಲ್ಲ ಅಂತ ಹೇಳಿದ್ರು ರೆಡಿ ಮಾಡಲಿಕ್ಕೆ.
ಸೊ ಹಂಗಾಗಿ ಅವ್ರಿಗೆ ಆ ವಾಚ್ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇತ್ತು ಅವರಿಗೆ.
ಸೊ ಫೈನಲಿ ನಾವು ಅದನ್ನು ರೆಡಿ ಮಾಡಿಸ್ಲಿಲ್ಲ.
ಬಟ್ ಏನು ಮಾಡೋದು, ನಾವೇ ಶಾಶ್ವತ ಅಲ್ಲ, ಇನ್ನು ವಾಚ್ ಶಾಶ್ವತನ?
ಸೊ ಹೊಸ ವಾಚು ನಾನು ಹೇಗಿದ್ರೂ ತೊಗೋಬೇಕು, ಅವ್ರಿಗೆ ಗಿಫ್ಟ್ ಕೊಡಬೇಕು ಅಂತಲೇ ಅಂದ್ಕೊಂಡಿದ್ದೆ.
ಇಪ್ಪತ್ತು ವರ್ಷ ಆಗೋಯ್ತಲ್ಲ, ಹಾಗಾಗಿ ಅದು ಸ್ವಲ್ಪ ಹಿಂದೆ ಅದು ಕೂಡ ಟೈಟಾನ್ ವಾಚನ್ನೇ, ತುಂಬ ಚೆನ್ನಾಗಿತ್ತು.
ಏನಕ್ಕಂದರೆ ತುಂಬ ದಿನ ಆಗಿಬಿಟ್ಟಿದೆ ಆ ವಾಚ್ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ಹೊಸ ವಾಚ್ ತೊಗೊಂಡ್ವಿ.
ಗೋಲ್ಡ್ ಕೇಸ್ ಇರೋದು ಟೈಟಾನ್ ವಾಚ್ ಅವಾಗ ತೊಗೊಂಡಿದ್ದು.
ಹಾಗೆ ಯಾವ ವಾಚ್ ತೊಗೊಂಡ್ವಿ ಅಂತ ಕೂಡ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಅವತ್ತೇ ತುಂಬ ಎಷ್ಟು ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಬಾಳಿಕೆ ಬಂದಿದೆ.
ನನಗೆ ಇವಾಗ ಅದು ವಿಡಿಯೋ ಎಲ್ಲ ಫುಲ್ ಮಾಡ್ಕೊಳ್ಳೋಷ್ಟು ನನಗೆ ಟೈಮ್ ಇರಲಿಲ್ಲ.
ಶೋರೂಮ್ ಅವರೇ ನೋಡಿಬಿಟ್ಟು ಆಶ್ಚರ್ಯ ಪಡ್ತಾಯಿದ್ರು ಆ ವಾಚನ್ನ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಆ್ಯಕ್ಚುಲಿ ಗೋಲ್ಡ್ ಕೇಸಲ್ಲೇ ರೌಂಡ್ ಇದು ಬ ಡಯಲ್ ಬರುತ್ತಲ್ವ, ಅದ್ರದ್ದು ಆ ಥರ ವಾಚನ್ನೇ ತೊಗೊಂಡಿದ್ದು.
ಸೊ ಇವಾಗ ನಾನು ಅವ್ರಿಗೆ ಟೈಟಾನ್ ಕಂಪ್ನಿದೇ ಇಷ್ಟ ವಾಚು. ಸೊ ಬೇರೆ ಬ್ರ್ಯಾಂಡಿಗೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಟೈಟಾನ್ ಅಂದರೆ ಅವ್ರಿಗೆ ಸಖತ್ತು, ಆ ಬ್ರ್ಯಾಂಡ್ ಬಿಟ್ಟು ಬೇರೆ ಇಷ್ಟ ಇಲ್ಲ.
ಇಷ್ಟ ಆಯಿತು ಅವ್ರಿಗೆ. ತುಂಬ ಅವ್ರ ಕೈಗೆ ಹಾಕಿ ನೋಡ್ತಾ ಇದ್ವಿ ಯಾವುದು ಚೆನ್ನಾಗಿ ಕಾಣುತ್ತೆ ಅಂತ.
ಸೊ ಹಾಗಾಗಿ ಇವಾಗ ಟೈಟಾನಲ್ಲೇ ಗಿಫ್ಟ್ ಕೊಡ್ಸೋಣ, ಹೇಗಿದ್ರು ಅವ್ರ ಬರ್ಡೇ ಇದೆಯಲ್ಲ ಇವತ್ತು, ಏನು ಗಿಫ್ಟ್ ಕೊಡ್ಸೋದು ಅಂತ ಅಂದ್ಕೊಳ್ತಾ ಇದ್ದೆ.
ಈ ಸ್ಕ್ವೇರ್ ಅಷ್ಟೊಂದು ಯಾಕೋ ಇಷ್ಟ ಆಗಲಿಲ್ಲ, ಆಲ್ರೆಡಿ ಹಾಕಿದ್ರಲ್ಲ ಸ್ಕ್ವೇರಲ್ಲಿ ಅಂತ ಅಂದ್ಬಿಟ್ಟು ಅದು ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ವಿ.
ಸೊ ಯಾವ ಹಾಗಾಗಿ ಅವ್ರಿಗೆ ಅದನ್ನೇ ಕೇಳಿದೆ, ನಿಮ್ಮದು ಯಾವುದು ವಾಚ್ ತೊಗೊಳ್ತೀರಾ ನೋಡಿ ಅಂತ ಅಂದ್ಬಿಟ್ಟು ಒಂದು ಎರಡು ಮೂರು ಸೆಲೆಕ್ಟ್ ಮಾಡಿದ್ವಿ.
ಏನೇ ಆಗಲಿ ಫ್ರೆಂಡ್ಸ್, ನಮ್ಮ ಜೊತೆ ಕೆಲವೊಂದು ಆ ವಸ್ತುಗಳಾಗಿರ್ಬೋದು, ಏನೇ ಒಂದಾಗಿರ್ಬೋದು, ಒಂದು ಅಟ್ಯಾಚ್ಮೆಂಟ್ ಬೆಳೆದು ಬಿಡುತ್ತೆ. ಇದೇ ವಾಚ್ ಅವರು ಆ್ಯಕ್ಚುಲಿ ಪರ್ಚೇಸ್ ಮಾಡಿದ್ದು
ಆಮೇಲೆ ಅದರಲ್ಲಿ ಯಾ.
ನಾವು ಅವರಿಗೆ ಅಂತ ಹೇಳಿ.
ಕೈಗೆಲ್ಲ ಹಾಕಿ ನೋಡ್ತಾ ಇದ್ವಿ. ಆಮೇಲೆ ನೋಡ್ತಾ ಇರ್ಬೇಕಾದ್ರೆ ಯಾವುದು ಅವ್ರ ಪರ್ಸ್ನಾಲಿಟಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ಫೈನಲ್ ಆಗಿ ಒಂದು ವಾಚನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ.
ಸೊ ಫೈನಲಿ ಈ ವಾಚ್ ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ಅವ್ರಿಗೋಸ್ಕರ ಇದನ್ನು ಗಿಫ್ಟ್ ಮಾಡಿದೆ. ಹಾಗೆ ಫ್ರೆಂಡ್ಸ್, ಹೇಗಿದೆ ಆ ವಾಚ್ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಸೊ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಫೈನಲಿ ಬಿಲ್ ಹಾಕ್ಸೋಣ ಅಂದ್ಬಿಟ್ಟು ಬಿಲ್ ಕೌಂಟ್ರಿಗೆ ಬಂದ್ವಿ.
ಇದು ನಮ್ಮ ಯಜಮಾನ್ರಿಗೆ ನಾನು ಕೊಡಿಸ್ತಾ ಇರ್ತಂತ ಕೊಡಿಸ್ತಾ ಇರತಕ್ಕಂಥ ಬರ್ಡೇ ಗಿಫ್ಟು.
ಅಂದರೆ ಪಕ್ಕದಲ್ಲೇ ಕೌಂಟರ್ ಇತ್ತು. ಬಟ್ ಅವ್ರು ಏನಂದರೆ ಇಲ್ಲಿ ಮೇಲ್ಗಡೆ ನಾವು ನೋಡಿದ್ದು, ಅವ್ರು ಕೆಳಗಡೆ ಕೌಂಟ್ರಲ್ಲಿ ಬಿಲ್ ಪೇ ಮಾಡಬೇಕು, ಇಲ್ಲೇನಿಲ್ಲ, ಜಸ್ಟ್ ನಾವು ಬಿಲ್ ಬರ್ಕೊಡ್ತೀವಿ ಅಂತ ಹೇಳಿದರು.
ಸೊ ಫೈನಲಿ ಇವಾಗ ಬಿಲ್ಲೆಲ್ಲ ಹಾಕ್ಸಿದ್ದಾಯಿತು. ಹಾಗೆ ನಿಮಗೆ ಹಳೆ ವಾಚ್ ಕೂಡ ತೋರಿಸ್ತೀನಿ, ನಮ್ಮದು ಇಪ್ಪತ್ತು ವರ್ಷದ ಹಿಂದಿಂದಂತ ಹೇಳಿದೆ.
ಇದು ನೋಡಿ, ಇದು ಓಲ್ಡ್ ವಾಚ್.
ನೋಡ್ತಾ ಇರ್ಬೋದು, ಇದೇ ಆ ವಾಚು ಎಷ್ಟು ಚೆನ್ನಾಗಿದೆ ನೋಡಿ.
ಇದು ನಿಮಗೆ ನಾನು ಫೋಟೋ ತೋರಿಸ್ತಾ ಇದ್ದೀನಲ್ವಾ, ಇದು ಓಲ್ಡ್, ಇದು ಮದುವೆ ಟೈಮ್ದಿದು.
ಇನ್ನು ಗೋಲ್ಡ್ ಕೇಸ್ ಎಲ್ಲ ಮೇಲ್ಗಡೆ. ಅದು ನೋಡಿದ್ರೇ ನಮ್ಗೆ ಹೊಟ್ಟೆ ಉರಿತಾ ಇತ್ತು.
ಹಾಗೆ ಅದೇ ಅವರಿಗೆ ತೋರಿಸಿದ್ವಿ ನಾವು, ಅದನ್ನೇನಾದರೂ ಅಟ್ಲೀಸ್ಟ್ ರೆಡಿ ಮಾಡೋಕ್ಕಾಗುತ್ತಾ, ಚೆನ್ನಾಗಿ ಅದನ್ನು ಕೊಡೋಕ್ಕೆ ಇಷ್ಟ ಇರಲಿಲ್ಲ, ಅದ್ರ ಜೊತೆಗೆ ಇನ್ನೊಂದು ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದಿದ್ದು, ಅದನ್ನು ರೆಡಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಅವ್ರಿಗೆ ಅದರಲ್ಲೂ ಅವ್ರಿಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಆ ವಾಚ್ ಮೇಲೆ. ಆಮೇಲೆ ಫೈನಲಿ ಬಿಲ್ಲೆಲ್ಲ ಹಾಕ್ಸ್ಕೊಂಡು ಸೊ ನಾವು ವಾಚನ್ನ ತಗೊಂಡು ಅಲ್ಲಿಂದ ಆಂಟಿದು ಒಂದೆರಡು ರೇಷ್ಮೆ ಸೀರೆಗಳನ್ನ ಸ್ಟಿಚಿಂಗ್ ಕೊಟ್ಟಿದ್ದರು. ಸೊ ಅದು ವರ್ಕ್ ಮಾಡಿಸ್ಬಿಟ್ಟು ಕೊಟ್ಟು ಕಳಿಸು ಸೌಮ್ಯ ಅಂತ ಅಂದ್ಬಿಟ್ಟು ಅವತ್ತು ಆಂಟಿ ನಾನಿಬ್ಬರು ಬಂದು ಕೊಟ್ಟು ಹೋಗಿದ್ವಿ. ಸೊ ಅವ್ರು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿರೋದು, ಅವ್ರು ಹೋಗಿ ಕಲೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನನಗೆ ಹೇಳ್ಬಿಟ್ಟು ಹೋಗಿದ್ರು. ಸೊ ನಾನು ಹೋಗಿ ಅವ್ರದ್ದು ಬ್ಲೌಸೆಲ್ಲ ಕಲೆಕ್ಟ್ ಮಾಡಿಕೊಂಡು ವರ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಗೋಲ್ಡನ್ ಫ್ಯಾಷನ್ ಬೋಟಿಕ್ ಆಲ್ರೆಡಿ ನಾನು ನಿಮಗೆ ಲಾಸ್ಟ್ ಟೈಮ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ವರ್ಕ್ ಫಿನಿಶಿಂಗ್ ಅಂತೂ ತುಂಬಾ ಮಸ್ತಾಗಿ ಬಂದಿದೆ. ರೇಷ್ಮೆ ಸ್ಯಾರಿದು ಮದುವೆಗೆ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರೋದು ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನೋಡಿ, ಮದುವೆಗೆ ಅಂತ ಪ್ರಿಪೇರ್ ಮಾಡ್ಕೊಂಡಿರೋ ಬ್ಲೌಸ್ಗಳು ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಫ್ರೆಂಡ್ಸ್ ನೋಡಿದ್ರಲ್ಲ, ಇದೆಲ್ಲ ಆದಮೇಲೆ ನಾವು ಕೂಡ ಅರ್ಜೆಂಟಲ್ಲಿ ಮನೆಗೆ ಹೋಗಬೇಕಿತ್ತು. ನಾನು ಹೇಳ್ತಾಯಿದ್ದೆ ಸ್ವಲ್ಪ ಬೇಗ ಫೈನಲ್ ಮಾಡಿ, ನಾವು ಅರ್ಜೆಂಟ್ ಇದೆ ಹೋಗೋದು ಅಂತ ಅಂದ್ಬಿಟ್ಟು. ಸೊ ಫೈನಲಿ ಅಲ್ಲಿಂದ ಬಟ್ಟೆ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.